ಹಣಕಾಸು ಆಯೋಗದ ಶಿಫಾರಸಿನಂತೆ ನಡೆದುಕೊಳ್ಳಲಾಗುತ್ತೆ ಅನ್ನುವಂಥ ನಿರ್ಮಲಾ ಸೀತಾರಾಮನ್ ಮಾತೇ ನಿಜ ಅನ್ನೋದಾದಲ್ಲಿ ಸಿದ್ದರಾಮಯ್ಯ ಅವರು ಪ್ರಸ್ತಾಪಿರುವಂತಹ ಈ ಮಾತುಗಳೆಲ್ಲ ಸುಳ್ಳು ಆಗಿದ್ರೆ ನಿರ್ಮಲಾ ಸೀತಾರಾಮನ್ ಅವರು ಇದಕ್ಕೆ ಉತ್ತರ ನೀಡಲೇಬೇಕಾಗಿದೆ. ತಮ್ಮ ಉತ್ತರದಲ್ಲಿ ನಿರ್ಮಲಾ ಅವರು ಹೇಳ್ತಾ ಇರೋದೇ ನಿಜ ಆದ್ರೆ ಕರ್ನಾಟಕಕ್ಕೆ ಕೇಂದ್ರದ ತೆರಿಗೆ ಪಾಲು ಭಾರಿ ಪ್ರಮಾಣದಲ್ಲಿ ಕಡಿತ ಆಗಿದೆ. ಗುಜರಾತ್ ಪಾಲಿನಲ್ಲಿ ಶೇಕಡ ಐವತ್ತೊಂದರಷ್ಟು ಏರಿಕೆ ಆಗಿದ್ದು ಸುಳ್ಳ? ರಾಜ್ಯದ ತೆರಿಗೆ ಪಾಲನ್ನ ಕಡಿತ ಮಾಡಿ ಗುಜರಾತ್ ಅಭಿವೃದ್ಧಿಗೆ ಕೊಡಲಾಗಿದೆ ಅಂತ ಹೇಳಿರುವ ಸಿದ್ದರಾಮಯ್ಯ ಅವರ ಆರೋಪ ಸುಳ್ಳ ಆಗಿದ್ರೆ ಕರ್ನಾಟಕಕ್ಕೆ ದೊರೆತಂತ ತೆರಿಗೆ ಪಾಲು ಎಷ್ಟು ಅನ್ನೋದನ್ನ ಸಿದ್ದರಾಮಯ್ಯ ಅವರು ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಿಂದ ಹತ್ತೊಂಬತ್ತರಲ್ಲಿ ಶೇಕಡ ನಾಲ್ಕು ಪಾಯಿಂಟ್ ಏಳು ಒಂದು ಅಂದ್ರೆ ಮೂವತ್ತೈದು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಕೋಟಿ ರೂಪಾಯಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಪ್ಪತ್ನಾಲ್ಕರಲ್ಲಿ ಶೇಕಡ ಮೂರು ಪಾಯಿಂಟ್ ಆರು ನಾಲ್ಕು ಅಂದ್ರೆ ಮೂವತ್ತೇಳು ಸಾವಿರದ ಇನ್ನೂರ ಐವತ್ತೆರಡು ಕೋಟಿ ರೂಪಾಯಿ. ಅದೇ ವೇಳೆ ಗುಜರಾತ್ ಪಡೆದುಕೊಂಡಂತಹ ತೆರಿಗೆ ಪಾಲನ್ನ ಸಿದ್ದರಾಮಯ್ಯ ಅವರು ಉಲ್ಲೇಖ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಿಂದ ಹತ್ತೊಂಬತ್ತರಲ್ಲಿ ಶೇಕಡ ಮೂರು ಪಾಯಿಂಟ್ ಸೊನ್ನೆ ಎಂಟು ಅಂದ್ರೆ ಇಪ್ಪತ್ತ್ ಮೂರು ಸಾವಿರದ ನಾನ್ನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಪ್ಪತ್ನಾಲ್ಕರಲ್ಲಿ ಶೇಕಡ ಮೂರು ಪಾಯಿಂಟ್ ನಾಲ್ಕು ಸೊನ್ನೆ ಅಂದ್ರೆ ಮೂವತ್ತೈದು ಸಾವಿರದ ಐನೂರ ಇಪ್ಪತ್ತೈದು ಕೋಟಿ ರೂಪಾಯಿ. ಅಂದ್ರೆ ಇದು ಶೇಕಡ ಐವತ್ತೊಂದರಷ್ಟು ಏರಿಕೆ ಆಗಿದೆ. ಸಿದ್ದರಾಮಯ್ಯ ಹೇಳಿರುವ ಈ ಅಂಕಿಅಂಶಗಳು ಸುಳ್ಳ ನಿರ್ಮಲಾ ಸೀತಾರಾಮನ್ ಅವರೇ? ಹದಿನೈದನೇ ಹಣಕಾಸು ಆಯೋಗ ನಿಗದಿ ಮಾಡಿದ ನೇರ ತೆರಿಗೆ ಮತ್ತು ಪರೋಕ್ಷ ತೆರಿಗೆಗಳ ಪಾಲಿನಲ್ಲಿ ದೇಶದ ಬೇರೆಲ್ಲ ರಾಜ್ಯಗಳಿಗೆ ಭಾರಿ ಲಾಭ ಆಗಿದ್ರು ಕರ್ನಾಟಕಕ್ಕೆ ಅಷ್ಟೇ ದೊಡ್ಡ ಪ್ರಮಾಣದ ಅನ್ಯಾಯ ಆಗಿದೆ ಅನ್ನುವಂಥ ಮಾಹಿತಿ ಸುಳ್ಳ. ಎರಡ್ ಸಾವಿರದ ಹದಿನೆಂಟರಿಂದ ಹತ್ತೊಂಬತ್ತರಲ್ಲಿ ಕರ್ನಾಟಕಕ್ಕೆ ಮೂವತ್ತೈದು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಕೋಟಿ ತೆರಿಗೆ ಪಾಲು ಸಿಕ್ಕಿದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತ್ ಮೂರರಲ್ಲಿ ಸಿಕ್ಕಿರೋದು ಮೂವತ್ನಾಲ್ಕು ಸಾವಿರದ ಐನೂರ ತೊಂಬತ್ತಾರು ಕೋಟಿ ರೂಪಾಯಿ ಮಾತ್ರ. ಅಂದ್ರೆ ಐದು ವರ್ಷಗಳ ಹಿಂದೆ ಸಿಕ್ಕಿದ್ದಕ್ಕಿಂತ ಕಡಿಮೆ ಪಾಲು ಅನ್ನುವಂಥ ವಿಚಾರ ಕೂಡ ಸುಳ್ಳು ಅಂತ ನಿರ್ಮಲಾ ಸೀತಾರಾಮನ್ ಹೇಳ್ತಾ ಇದ್ದಾರೆ. ಹದಿನಾಲ್ಕನೇ ಹಣಕಾಸು ಆಯೋಗ ಹೇಳಿದ ಹಾಗೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತರವರೆಗೂ ಕರ್ನಾಟಕಕ್ಕೆ ಶೇಕಡ ನಾಲ್ಕು ಪಾಯಿಂಟ್ ಏಳು ನಾಲ್ಕರಷ್ಟು ತೆರಿಗೆ ಪಾಲು ಸಿಗ್ತಾ ಇತ್ತು. ಹದಿನೈದನೇ ಹಣಕಾಸು ಆಯೋಗ ಅದನ್ನ ಶೇಕಡ ಮೂರು ಪಾಯಿಂಟ್ ಆರು ನಾಲ್ಕಕ್ಕೆ ಇಳಿಸ್ತು. ಹದಿನಾಲ್ಕನೇ ಹಣಕಾಸು ಆಯೋಗದ ಶಿಫಾರಸಿನಷ್ಟೇ ಪಾಲ್ ಸಿಗುವಂತಿದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ಇಪ್ಪತ್ನಾಲ್ಕರಲ್ಲಿ ಕರ್ನಾಟಕಕ್ಕೆ ಬರಬೇಕಾಗಿದ್ದಂಥ ತೆರಿಗೆ ಪಾಲು ನಲವತ್ತೆಂಟು ಸಾವಿರದ ಐನೂರ ಹದಿನೇಳು ಕೋಟಿ ಇರ್ತಾ ಇತ್ತು. ಇದು ಸುಳ್ಳ ನಿರ್ಮಲಾ ಅವರೇ? ಆದ್ರೆ ಹದಿನೈದನೇ ಹಣಕಾಸು ಆಯೋಗದ ನೀತಿಯಿಂದಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ಇಪ್ಪತ್ನಾಲ್ಕರ ಆರ್ಥಿಕ ವರ್ಷವೊಂದರಲ್ಲಿಯೇ ಕರ್ನಾಟಕಕ್ಕೆ ಹನ್ನೊಂದು ಸಾವಿರದ ಇನ್ನೂರ ಅರವತ್ತೈದು ಕೋಟಿಯಷ್ಟು ಕಡಿತ ಆಗಿದೆ ಅನ್ನುವಂಥ ವಿಚಾರನು ಸುಳ್ಳು ಹಾಗಿದ್ರೆ ಒಡಿಶಾ ಈ ಹಿಂದೆ ಪಡಿತಾ ಇದ್ದಂಥ ತೆರಿಗೆ ಪಾಲಿನ ಮೊತ್ತವನ್ನ ಗಮನಿಸಿದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ಇಪ್ಪತ್ನಾಲ್ಕರಲ್ಲಿ ಅದು ಪಡೆಯಲಿರುವಂತಹ ತೆರಿಗೆ ಪಾಲು ಹತ್ತು ಸಾವಿರ ಕೋಟಿಗಿಂತಲೂ ಹೆಚ್ಚೇರಿದೆ. ಇದೇ ಅವಧಿಯಲ್ಲಿ ಆಂಧ್ರದ ತೆರಿಗೆ ಪಾಲಿನಲ್ಲಿ ಎಂಟು ಸಾವಿರದ ಐನೂರ ಐವತ್ತೊಂದು ಕೋಟಿ ಏರಿಕೆಯಾಗಿದೆ. ತಮಿಳುನಾಡಿನ ಪಾಲು ಹನ್ನೊಂದು ಸಾವಿರದ ಇಪ್ಪತ್ತಾರು ಕೋಟಿಯಷ್ಟು ಏರಿಕೆಯಾಗಿದೆ. ಆದ್ರೆ ಇದೇ ಅವಧಿಯಲ್ಲಿ ಕರ್ನಾಟಕದ ತೆರಿಗೆ ಪಾಲಿನಲ್ಲಾದಂತಹ ಏರಿಕೆ ಸಾವಿರದ ಮೂರ್ನೂರ ಐವತ್ತೆಂಟು ಕೋಟಿ ಮಾತ್ರ, ಅಂದ್ರೆ ಶೇಕಡ ಮೂರು ಪಾಯಿಂಟ್ ಎಂಟರಷ್ಟು ಮಾತ್ರ ಅಂತ ಅಂಕಿ ಅಂಶಗಳೇ ಕೊಡ್ತಾ ಇರುವಂತಹ ವಾಸ್ತವ ಚಿತ್ರಣ ಕೂಡ ಸುಳ್ಳ. ಮೋದಿ ಸರ್ಕಾರ ಯಾವ ವಿಚಾರದಲ್ಲೂ ಪ್ರಜಾಸತ್ತಾತ್ಮಕ ಸಂಸ್ಥೆಗಳ ಮಾತಿಗೆ ಬೆಲೆ ಕೊಡೋದಿಲ್ಲ ಮತ್ತು ಅವೆಲ್ಲವನ್ನ ತನಗೆ ಬೇಕಾದ ಹಾಗೆ ಮಾತ್ರನೇ ಬಳಸ್ಕೊಳ್ತಾ ಇದೆ ಅನ್ನೋದು ಕೂಡ ಗೊತ್ತಿರದೇ ಇರುವಂತಹ ವಿಚಾರ ಏನಲ್ಲ.